ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ. ಇವತ್ತಿನ ಉದ್ಯೋಗ ಮಾಹಿತಿ: ಸರ್ವಜ್ಞ ವಿದ್ಯಾಪೀಠ ಮಾಸೂರು, ಇಲ್ಲಿ ಖಾಲಿರುವಂತಹ ವಿವಿಧ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಬಿಟಿ ಪಾಟೀಲ್ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ತಾಲೂಕು ರಟ್ಟಿಹಳ್ಳಿ, ಹಾವೇರಿ ಜಿಲ್ಲೆ. ಇದು ಒಂದು ಕರ್ನಾಟಕ ಸರ್ಕಾರ ಮಾನ್ಯತೆ ಪಡೆದಂಥ ಅನುದಾನಿತ ಪದವಿ ಪೂರ್ವ ಕಾಲೇಜಾಗಿರುತ್ತೆ. ಇಲ್ಲಿ ಖಾಲಿರುವಂತಹ ಹುದ್ದೆಗಳನ್ನು ನೋಡೋದಾದರೆ, ರಾಜ್ಯಶಾಸ್ತ್ರ, ಕನ್ನಡ, ಭೂಗೋಳಶಾಸ್ತ್ರ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ವಿದ್ಯಾರ್ಹತೆ ಎಮ್ ಎ ಬಿ ಎಡನ್ನು ಮುಗಿಸಿರಬೇಕಾಗಿರುತ್ತೆ ಅಭ್ಯರ್ಥಿಗಳು. ಮೀಸಲಾತಿ ಸಾಮಾನ್ಯ ಅಂತ ಇಲ್ಲಿ ಹೇಳಿದ್ದಾರೆ. ವೇತನ ಶ್ರೇಣಿ ಸರ್ಕಾರದ ನಿಯಮಾನುಸಾರ ವೇತನ ಶ್ರೇಣಿಯನ್ನು ನೀಡಲಾಗುತ್ತದೆ. ಸರ್ಕಾರದ ನಿಯಮದಂತೆ ಅರ್ಹ ಅಭ್ಯರ್ಥಿಗಳು ಅರ್ಜಿಯೊಂದಿಗೆ ತಮ್ಮ ವಿದ್ಯಾರ್ಹತೆಯ ದೃಢೀಕೃತ ದಾಖಲೆಗಳ ಜೆರಾಕ್ಸ್ ಪ್ರತಿಗಳನ್ನು ನೋಂದಾಯಿತ ಅಂಚೆ ಮೂಲಕ ಅಧ್ಯಕ್ಷರು, ಸರ್ವಜ್ಞ ವಿದ್ಯಾಪೀಠ ಮಾಸೂರು, ತಾಲೂಕು ರಟ್ಟಿಹಳ್ಳಿ, ಜಿಲ್ಲಾ ಹಾವೇರಿ ಐದು ಎಂಟು ಒಂದು ಎರಡು ಒಂದು ಜೀರೋ ಇವರ ವಿಳಾಸಕ್ಕೆ ಪೋಸ್ಟನ್ನು ಮಾಡಬೇಕಾಗಿ ಇಲ್ಲಿ ಹೇಳಿದ್ದಾರೆ. ಪ್ರಕಟಣೆ ಆದಂಥ ಇಪ್ಪತ್ತೊಂದು ದಿನಗಳೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯ ಜೊತೆಗೆ ಮೂರು ಸಾವಿರ ರೂಪಾಯಿ ಬ್ಯಾಂಕ್ ಡಿ ಡಿಯನ್ನು ಅಧ್ಯಕ್ಷರು, ಸರ್ವಜ್ಞ ವಿದ್ಯಾಪೀಠ ಮಾಸೂರು ಇವರ ಹೆಸರಲ್ಲಿ ನೀವು ಡಿ ಡಿಯನ್ನು ತೆಗೆಸಬೇಕಾಗುತ್ತೆ. ಡಿ ಡಿಯನ್ನು ತೆಗೆಸಿ ಈ ವಿಳಾಸಕ್ಕೆ ನೀವು ಅಭ್ಯರ್ಥಿಗಳು ಎಲ್ಲ ದಾಖಲಾತಿಗಳನ್ನು ಮತ್ತು ಡಿ ಡಿಯನ್ನು ಕಳಿಸ್ಬೇಕೆಂಬ ಮಾಹಿತಿಯನ್ನು ಹೇಳಿದ್ದಾರೆ. ಡಿ ಡಿಯನ್ನು ಮತ್ತು ಅರ್ಜಿಯನ್ನು ಯಾವ ಅಡ್ರೆಸ್ಸಿಗೆ ಕಳಿಸ್ಬೇಕಂತ ನೋಡೋದಾದರೆ, ಇನ್ನೊಂದು ಪ್ರತಿಯನ್ನು ಮಾನ್ಯ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಜಿಲ್ಲಾ ಆಡಳಿತ ಭವನ, ದೇವಗಿರಿ ಗುಡ್ಡ, ಹಾವೇರಿ ಇವರಿಗೆ ಕಡ್ಡಾಯವಾಗಿ ಸಲ್ಲಿಸಬೇಕಂತ ಹೇಳಿದ್ದಾರೆ. ಆಸಕ್ತಿ ಇರುವಂತಹ, ಉದ್ಯೋಗದ ನಿರೀಕ್ಷೆಯಲ್ಲಿರುವಂಥ ಅಭ್ಯರ್ಥಿಗಳು ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದರ ಒಳಗಾಗಿ ಸಾಯಂಕಾಲ ಐದು ಗಂಟೆ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ತಡವಾಗಿ ಬಂದಂಥ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು ಎಂಬ ಮಾಹಿತಿಯನ್ನು ಹೇಳಿದ್ದಾರೆ. ಗರಿಷ್ಠ ವಯಸ್ಸು ನಲವತ್ತು ವರ್ಷ ವಯೋಮಿತಿ ಇರುತ್ತೆ. ನಿಗದಿಪಡಿಸಿದ ದಿನಾಂಕದಿಂದ ಹಿಡಿದು ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿಯಲ್ಲಿ ಐವತ್ತೈದು ಪರ್ಸೆಂಟ್ ಅಂಕಗಳೊಂದಿಗೆ ಪಾಸಾಗಿ ಎಮ್ ಎ ಬಿ ಎಡನ್ನು ಪಾಸಾದ ಅಂತ ಅಭ್ಯರ್ಥಿಗಳು ಅರ್ಹತೆಯನ್ನು ಹೊಂದಿರ್ತಾರೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಉದ್ಯೋಗದ ನಿರೀಕ್ಷೆಯಲ್ಲಿರುವಂತಹ ಜನರಿಗೆ ಇದೊಂದು ಸಹಾಯವಾಗುತ್ತೆ. ಹಂಗಾಗಿ ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಮ್ಮ ಚಾನಲ್ ನಿರಂತರವಾಗಿ ಪ್ರಸಾರ ಮಾಡ್ತಿರುತ್ತೆ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಸಹಕಾರ ನೀಡಿ. ಇಂತಹ ಉಪಯುಕ್ತ ಮಾಹಿತಿ ನಿರಂತರವಾಗಿ ನಾವು ಪ್ರಸಾರ ಮಾಡ್ತಿರ್ತೀವಿ. ಇಲ್ಲಿವರೆಗೂ ನಮ್ಮ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ವ್ಯವಧಾನದಿಂದ ಕೇಳಿದ್ದಕ್ಕೆ ನಿಮಗೆ Thank you so much, ಧನ್ಯವಾದಗಳು. ಮತ್ತೆ ಇಂಥ ಮಾಹಿತಿಯೊಂದಿಗೆ ಜೊತೆ ಆಗೋಣ, ಮತ್ತೆ ಸಿಗೋಣ. ನಮಸ್ಕಾರ. ಏನಾದರೂ ಮಾಹಿತಿ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, thank you so much for your kindly informations.